4x4 4x4.
ಇದು entry. Yes, finally we reached Mandalapatti. ನಿಮಗೆ ಬಂದರೆ ಜೀಪ್ ಇಲ್ಲಿ ತನಕ ಬಿಡ್ತಾರೆ, ಮತ್ತು ನೀವೇ ಹೋಗ್ಬೇಕು ಇಲ್ಲಿಂದ. ಸದ್ಯಕ್ಕೆ ಪೂರ್ತಿ ಫಾಗಿದೆ, ಏನೋ ಕಾಣಿಸ್ತಾ ಇಲ್ಲ. ನೋಡೋಣ ಏನಾಗುತ್ತೆ ಹಂಗೆ ಅಂತ.
ಕ್ಯಾಮ್ರಾ.
ಏನೋ ಕಾಣಿಸ್ತಾ ಇಲ್ಲ, ಅಷ್ಟು ಫಾಗಿದೆ, ಬಟ್ ಒಂಥರ ಚೆನ್ನಾಗಿದೆ.
ಫೋಟೋ ಚೆನ್ನಾಗಿದೆ.
ಮೇಲ್ಗಡೆ ಬಂದರೆ ಏನು ಕಾಣಿಸ್ತಾನೆ ಇಲ್ಲ, ಫಾಗಿದೆ. ಸೊ ಜೀಪಲ್ಲಿ ಬಂದರೆ 40 ಮಿನಿಟ್ಸ್ ಟೈಮ್ ಕೊಡ್ತಾರೆ, ನೀವು ನೋಡಿಕೊಂಡು ಹೋಗ್ಬೋದು. 40 ಮಿನಿಟ್ಸಿಂದ ಫಾಗ್ ಜಾಸ್ತಿ ಇರೋದ್ರಿಂದ ಏನೂ ಕಾಣಿಸ್ತಾ ಇಲ್ಲ. ಫಾಗು ಯಾವ ರೇಂಜಿಗಿದೆ ಅಂದರೆ ಪ್ಯಾಂಟೆಲ್ಲ ವೈಟ್ ವೈಟಾಗಿ ಹೋಗ್ಬಿಟ್ಟಿದೆ. ಈ ಪ್ಲೇಸು ನಾವು ಆ ಕಡೆ ನಿಂತಿದ್ದಾಗ ಕಾಣಿಸ್ತಾನೆ ಇರಲಿಲ್ಲ, ಈಗ ಹತ್ರ ಬಂದಾಗ ಎಷ್ಟು ಚೆನ್ನಾಗಿದೆ.
ಇಲ್ಲೊಂದು ಫೋಟೋ ತೆಗಿಬೇಕು.
ಮಳೆ ಜೋರಾಯಿತು. ಇದನ್ನು ಸ್ಕಾಟ್ಲ್ಯಾಂಡ್ ಆಫ್ ಇಂಡಿಯಾ ಅಂತ ಹೇಳಿದ್ರೆ ಇಲ್ಲಿ ಏನೂ ತಪ್ಪಿಲ್ಲ, ಅಷ್ಟು ಸಖತ್ತಾಗಿದೆ. ಸ್ಕಾಟ್ಲ್ಯಾಂಡು ಬೇಡ ಇದ್ರ ಮುಂದೆ, ಅಷ್ಟು ಚೆನ್ನಾಗಿದೆ. ಈ ಕಡೆ ಎಷ್ಟು ಚೆನ್ನಾಗಿದೆ ಅಂದರೆ ವಿಡಿಯೋ ಮಾಡ್ತಾ ಮಾಡ್ತಾ ಬ್ಯಾಟ್ರಿನೇ ಖಾಲಿ ಆಗೋಯ್ತು, ಬಟ್ ಅಷ್ಟು ಸಖತ್ತಾಗಿದೆ. 40 ಮಿನಿಟ್ಸ್ ಟೈಮ್ ಕೊಟ್ಟಿರೋದು ಜೀಪ್ ಅವರು. ನೋಡೋಣ, 40 ಮಿನಿಟ್ಸ್ ಮೇಲೆ ಆಯ್ತು ಅನ್ಸುತ್ತೆ, ಇವಾಗ ಹೊರಡಬೇಕು. Mandalapatti ವ್ಯೂ ಪಾಯಿಂಟು. ನೀವಾದ್ರೂ ಬೈಕಲ್ಲಿ ಬರೋಂಗಿದ್ರೆ ಅಡ್ವೆಂಚರ್ ಬೈಕ್ ಇದ್ದರೆ ತೊಗೊಂಬನ್ನಿ. ನಾರ್ಮಲ್ ಬೈಕೆಲ್ಲ ರೋಡು ಸಿಕ್ಕಾಪಟ್ಟೆ ಆಫ್ ರೋಡಿಂಗ್ ಇದೆ, ಆಗಲ್ಲ. Better to come by jeep.
ಇದು ಬಂದು ಕೋಟೆ ಅಬ್ಬಿ ಫಾಲ್ಸು. ಎಂಟ್ರಿ ಇಲ್ಲ ಅನ್ಕೊಂತೀನಿ, ಪ್ರೈವೇಟ್ ಪ್ರಾಪರ್ಟಿ ಅಂತ ಬೋರ್ಡ್ ಹಾಕಿದ್ದಾರೆ. ಬಟ್ ಚೆನ್ನಾಗಿದೆ, ಹೊರಗಡೆಯಿಂದ ನೋಡ್ಬೋದು. ಇದು ನಿಮಗೆ ಆನ್ the way ಮಡಿಕೇರಿಗೆ ಹೋಗ್ಬೇಕಾದ್ರೆ ಸಿಗತ್ತೆ. ಡ್ಯೂ ಟು ಹೆವಿ ರೈನು ನೀರೊಳಗಡೆ ಎಲ್ಲ ಇಳಿಯಂಗಿಲ್ಲ, ಸ್ಟಾಪ್ ಮಾಡಿದ್ದಾರೆ. ಪ್ಲೇಸ್ ಬಂದು ಚೆನ್ನಾಗಿದೆ, ಕ್ರೌಡ್ ಇಲ್ಲ ಏನಿಲ್ಲ, ಪೀಸ್ಫುಲ್. ನೀವು ಒಂದು 10 to 15 minutes time spend ಮಾಡಿ ಹೋಗ್ಬೋದು. ಅದೇ ಬಂದರೆ ಕಾಫಿ ಎಸ್ಟೇಟ್,
Village cafe.
Perfect spot ಬ್ರೇಕ್ಫಾಸ್ಟ್ಗೆ. ಇಲ್ಲಿ ನಾವು ಹೋಗ್ತಾ ಇದ್ವಿ ಇಮ್ಯಾಲ ಫಾಲ್ಸ್ ಹತ್ರ. ಹೋಗೋ ರೋಡ್ ಯಾವ ಥರ ಇದೆ, ಎಷ್ಟು peace, it's so beautiful. ಈ ಥರ ಪ್ಲೇಸ್ ಇದ್ಬಿಟ್ರೆ ಇಲ್ಲಿಂದ ಜಾಗ ಖಾಲಿ ಮಾಡೋಕ್ಕೆ ಮನಸ್ಸು ಬರಲ್ಲ, ಅಷ್ಟು ಚೆನ್ನಾಗಿದೆ. Look at the beauty, the Coorg, Madikeri. ಬರ್ಬೇಡ ಗುರು, ನಾವು ಏನೋ ಮಾಡ್ತಾ ಇಲ್ಲ, ನಮ್ಮ ಪಾಡಿಗೆ ನಾವು ಹೋಗ್ತಾ ಇದೀವಿ. ಈ ಟೈಮು ಬರೋಕ್ಕೆ ಬಿಟ್ಟವ್ರು, ಯಾಕಂದರೆ ನಿಮಗೆ ಮಳೆನೂ ಇರಲ್ಲ. ಎಲ್ಲ ಕಡೆ ನಿಲ್ಲಿಸಿ ನಿಲ್ಲಿಸಿ ನೋಡೋಣ ಅನ್ಸುತ್ತಲ್ಲ, ಅಷ್ಟು ಚೆನ್ನಾಗಿದೆ. ಹಾಂ, ನಾವು ಹೋಗ್ತಾ ಇರೋ ಪ್ಲೇಸ್ ಬಂದು ಇವಾಗ ಹಮ್ಮಿಯಾಲ ಫಾಲ್ಸ್. ಹಮ್ಮಿಯಾಲ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ರೋಡು ಈ ಥರ ಇರುತ್ತೆ ಅಂತ.
ಇವಾಗ ನಾವು ಬಂದಿರೋ ಪ್ಲೇಸ್ ಬಂದು Kote Betta. Meet our friend Mister Pulakeshi. ಏನೂ ಮಾಡಲ್ಲ ಬಾ, ಏನೂ ಇಲ್ಲ. 360 degree fog. ನಾವು ಅದು ಸುರ್ಲಬ್ಬಿ ಫಾಲ್ಸು, ಅದು ಇನ್ನೊಂದು ಯಾವುದೋ ಫಾಲ್ಗೆ ಹೋಗೋಣ ಅಂದ್ಕೊಬಂದ್ವಿ. ನಮಗೆ ಗೊತ್ತಿಲ್ದಂಗೆ ಈ ರೋಡ್ಗೆ ಬಂದು ಕೋಟೆ ಬೆಟ್ಟಕ್ಕೆ ಬಂದಿದ್ದೀವಿ ಇವಾಗ.